Dharmasthala ಪ್ರಕರಣದ ನೂರಾರು ಮೃತದೇಹ ಹೂತು ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ ಮುಸುಕುಧಾರಿಯ ನಿಜ ಬದುಕು ಆತನ ಮೊದಲ ಪತ್ನಿ ರತ್ನಮ್ಮನಿಂದಲೇ ಬಯಲಾಗಿದೆ.
ನಾವು ಮದ್ವೆ ಮಾಡ್ಕೊಂಡು ಅಲ್ಲಿ ಕರ್ಕೊಂಡು ಹೋಗಿದ್ದು ನೇತ್ರಾವತಿಲಿ ಅವ್ರ ಕೆಲಸ ಮಾಡ್ಕೊಂಡು.
ಹಾ ಹಾ ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ?
ನಾವು ನಾವು ಒಂದ್ ಇಬ್ರು ಮಕ್ಳು ಆಗೋ ಗಂಟನು ಇದ್ದ. ಆಮೇಲೆ ಜಗಳ ರಾಗಳೆ ಆಗಿ ಕರ್ಕೊಂಡ್ಬಂದು ಇಲ್ಲೇ ಬಿಟ್ಬಿಟ್ಟು ಹೊರ್ಟೋದ್ರು.
ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಅವ್ರು ಇನ್ನೊಂದ್ ಮದ್ವೆ ಮಾಡ್ಕೊಂಡ್ರಂತೆ, ಅದೆಲ್ಲ ನನ್ಗೆ ಗೊತ್ತಿಲ್ಲ.
ಹ್ಮ್
ಸುಮಾರು ಹದಿನೇಳು ವರ್ಷದ ಸಂಬಂಧದಲ್ಲಿ ಎರಡು ಮಕ್ಕಳಾಗುವ ತನಕ ಜೊತೆಯಲ್ಲಿ ಇದ್ದು ನಂತರ ನನ್ನನ್ನು ಬಿಟ್ಟು ಹೋಗಿದ್ದು, ಧರ್ಮಸ್ಥಳದ ನೇತ್ರಾವತಿ ನದಿ ತೀರದಲ್ಲಿ ಕಸಗುಡಿಸುವ ಕೆಲಸ ಮಾಡಿಕೊಂಡಿದ್ದ. ನಮ್ಮ ಎರಡು ಮಕ್ಕಳನ್ನು ಇದುವರೆಗೆ ನಾನೇ ಸಾಕಿ ವಿದ್ಯಾಭ್ಯಾಸ ಮಾಡಿದ್ದೇನೆ.
ಹಾ ಅದಾದ್ಮೇಲೆ ನಿಮ್ ಕಾಂಟ್ಯಾಕ್ಟ್ ಇಲ್ಲ ಅದು?
ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬರ್ಲಿಲ್ಲ, ಒಂದ್ ಫೋನ್ ಇಲ್ಲ, ಅವರು ಬರ್ಲಿಲ್ಲ, ನಾವು ಹೋಗ್ಲಿಲ್ಲ.
ಹಾ ಹಾ
ಇಲ್ಲೇ ಇದ್ದು ಸಿಕ್ಕ ಮಕ್ಳೆಲ್ಲ ಬಿಟ್ಬಿಟ್ಟು ಹೋಗಿದ್ದು.
ಅಣ್ಣ ಇನ್ನೊಂದೇನ್
ಹೌದಾ? ಹ್ಮ್ ಹಾ
ನಾವೇ ಸಾಕಿ ಸಲಹಿ ನಮ್ ತಾಯಿ ಇದ್ರು, ನಮ್ ತಾಯಿ ಮನೆ ಇತ್ತು, ಇಲ್ಲೇ ನಾವೆಲ್ಲ ಇದ್ವಿ.
ಹ್ಮ್ ಹ್ಮ್
ಇಷ್ಟು ವರ್ಷ ಆಯ್ತು ಆಗ್ಲೇ ಬಿಟ್ಟೋಗಿ, ಆಗ್ಲೇ ಹದಿನೇಳು ಹದಿನೆಂಟು ವರ್ಷ ಆಯ್ತು.
ಹಾ
ಏನು ಬರ್ಲಿಲ್ಲ, ಹೋಗ್ಲಿಲ್ಲ, ಒಂದ್ ರೂಪಾಯಿ ದುಡ್ಡು ಕಳ್ಸ್ಲಿಲ್ಲ, ನಮ್ಮ ಮಕ್ಕಳನ್ನ ಮಾತು ಆಡ್ಲಿಲ್ಲ, ಏನಿಲ್ಲ.
ಹ್ಮ್
ಅವ್ನ ಪಾಡಿಗೆ ಅವನಿದ್ದ, ನಮ್ ಪಾಡಿಗೆ ನಾವಿದ್ದ.
ಹ್ಮ್
ನಾಗಮಂಗಲದ ಆದಿ ದ್ರಾವಿಡ ಕಾಲೋನಿಯ ರತ್ನಮ್ಮರವರು ಮಾತನಾಡುತ್ತಾ ಅವನೊಬ್ಬ ಮೋಸಗಾರ, ಸುಳ್ಳುಗಾರ ಎಂದು ಆರೋಪಿಸಿ ಆತನ ಹಿಂದಿನ ಜೀವನದ ಆಘಾತಕಾರಿ ಮಾಹಿತಿಗಳನ್ನು ಬಹಿರಂಗಪಡಿಸಿದ್ದಾರೆ.
ಹ್ಮ್
ಇವಾಗ ಇಷ್ಟು ವರ್ಷ ಆದ್ಮೇಲೆ ಅವನೆಲ್ಲ ಹೋ ಅವನೇ ಎಲ್ಲೋ ಹೆಂಡತಿ ಜೊತೆಲಿ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಆದ್ರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬೇಡ್ಸ್ಕೊಂಡ್ ಕೂತವ್ನೆ.
ಹ್ಮ್
ಆ ದೇವಸ್ಥಾನ ಹೆಸರೆಲ್ಲ ಕೆಡ್ಸ್ಕೊಂಡು ಅಲ್ಲೇನೋ ಹೆಣಗಳೈತೆ, ಊತಾಕಿದೀನಿ ಅದು ಇದು ಅನ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡೆ ಅವನು ಇದ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದ್ ಏನ್ ಕತೆನೋ, ಅವ್ನ್ ಯಾರಾರ ದುಡ್ಡು ಗಿಡ್ಡು ಕೊಟ್ಟು ಮಾಡ್ಸಿದ್ರು ಇಲ್ಲ, ಅವನಾಗೆ ಅಂತೂ ಮಾಡಿರೋದಿಲ್ಲ.
ಹ್ಮ್
ಅದು ಆ ಗುಂಡಿಗಳನ್ನೆಲ್ಲ ತೋರಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವನೆ, ಆ ದೇವಸ್ಥಾನದ ಹೆಸರನ್ನು ಹಾಳು ಮಾಡ್ತಾವನೆ.
ಹ್ಮ್ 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 ಹ್ಮ್
ಅಂತ ಪುಣ್ಯಕ್ಷೇತ್ರದಲ್ಲಿ ಆ ತರ ಎಲ್ಲ ನಡೀತಾ ಇಲ್ವೋ ಅನ್ನೋದು ಇವಾಗ ಎಷ್ಟು ಇದಾಗ್ಬಿಟ್ಟೈತೆ. ಇದು ಮಾಡ್ತಾ ಇರೋದಕ್ಕೆ ಇದಾಗೋಯ್ತು.
ಅವ್ರ ಹೆಸರು
ಅವ್ರ ಹೆಸರು ಚಿನ್ನಯ್ಯ ಅಂತ.
ಚಿನ್ನಯ್ಯ ಅಂತ.
ಅವನು ಇದುವರೆಗೂ ನನ್ನನ್ನಾಗಲಿ ನನ್ನ ಮಕ್ಕಳನ್ನಾಗಲಿ ನೋಡಲು ಬಂದಿರುವುದಿಲ್ಲ, ನಾನು ಸಹ ಹೋಗಿರುವುದಿಲ್ಲ. ಈಗ ಧರ್ಮಸ್ಥಳದ ಹೆಸರನ್ನು ಹೇಳಿ ವೀರೇಂದ್ರ ಹೆಗ್ಗಡೆಯವರಿಗೆ ಕೆಟ್ಟ ಹೆಸರು ಬರುವಂತೆ ಮಾಡುತ್ತಿದ್ದಾನೆ. ಧರ್ಮಸ್ಥಳದ ಹೆಸರಿಗೆ ಕೆಟ್ಟ ಹೆಸರು ಬರಲು ಹಣದ ಆಮಿಷಕ್ಕೆ ಬಿದ್ದಿದ್ದಾನೆ. ಅಂತ ಪುಣ್ಯಕ್ಷೇತ್ರದಲ್ಲಿ ಅವನು ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದರು.
ಈಗ ಮದುವೆ ಹೋದ್ಮೇಲೆ ಇಲ್ಲಿ ತನಕ ನಿಮ್ಗೆ ಒಂದಿನನೂ ಇಲ್ಲ.
ಇಲ್ಲ, ಮದ್ವೆ ಆಗಿ ಒಂದಿಬ್ರ ಮಕ್ಳ ಆಗೋ ಗಂಟ ಅಲ್ಲೇ ಇದ್ದೆ. ಅಂತದ್ರಲ್ಲೂ ಜಗಳ ರಾಗಲೆ ಹೊಡಿಯೋದು ಬಡಿಯೋದು ಎಲ್ಲಾ ಮಾಡ್ಕೊಂಡು ಅಲ್ಲೇ ಇದ್ ಜೀವನ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ಅವ್ನು ಇಲ್ಲೇ ಕರ್ಕೊಂಡ್ಬಂದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಕಿತಾಪತಿ ಮಾಡ್ಕೊಂಡ್ ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅನ್ಕೊಂಡು ನಾನು ಕಾಯ್ಕೊಂಡೇ ಇದ್ದೆ.
ಹ್ಮ್ ಹ್ಮ್
ಇವತ್ ಬರ್ತಾನೆ ನಾಳೆ ಬರ್ತಾನೆ.
ಬರ್ಲೇ ಇಲ್ಲ. ಒಂದು ವರ್ಷ ಕಳೆದ್ರು ಬರ್ಲೇ ಇಲ್ಲ.
ಹ್ಮ್
ಆಮೇಲೆ ಮದ್ವೆ ಆಗೋದ ಅಂತ ಗೊತ್ತಾಯ್ತು.
ಹ್ಮ್
ಆಮೇಲೆ ನಾನು ಕೋರ್ಟ್ಗೆಲ್ಲ ಕೇಸ್ ಹಾಕ್ದೆ, ಜೀವನಾಂಶ ಥರ ಏನಾರು ಕೊಡ್ಲಿ ಅಂತ.
ಹ್ಮ್
ಅಲ್ಲಿ ಏನ್ ಹೇಳ್ಬಿಟ್ಟೆ ಕೋರ್ಟಲ್ಲಿ, ನನ್ಗೆ ಯಾವ ಕೆಲಸನೂ ಇಲ್ಲ ಏನಿಲ್ಲ, ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮಲಿಕೋತೀನಿ, ಅವ್ರು ಕೂಡ ಊಟ ಮಾಡ್ಕೊಂಡು ಅಲ್ಲೇ ಇದ್ದೀನಿ, ನನ್ಗೇನು ಮಠ ಮನೆ ಮಠ ಏನೂ ಇಲ್ಲ, ಆಸ್ತಿ ಪಾಸ್ತಿ ಏನಿಲ್ಲ, ನಾನು ಹೆಂಗ್ ಜೀವನಾಂಶ ಕೊಡ್ಲಿ ಅಂತ ಹೇಳ್ಬಿಟ್ಟ ಲಾಯರ್ ಹತ್ರ, ಇದು ಜಡ್ಜ್ ಹತ್ರ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಗೆ ಅವನ ಹಂಗೆ ಹೋದ, ನಾನು ಇಲ್ಲಿಗೆ ಹಿಂಗೆ ಬಂದೆ.
ಆತನ ಮೊದಲ ಪತ್ನಿ ಅನಾಮಿಕನ ಬಗ್ಗೆ ಹಲವು ಆಘಾತಕಾರಿ ಮಾಹಿತಿಗಳನ್ನು ಹೊರಹಾಕಿದ್ದು, ಆತ ಮೋಸಗಾರ, ಸುಳ್ಳುಗಾರ ಎಂದು ಆರೋಪಿಸಿದ್ದಾರೆ.
ಆ ಥರ ಇನ್ನು ತಿರ್ಗಾ ಅವನಿಗೂ ನನಗೆ ಯಾವ ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ. ನನ್ನ ಮಗಳ ಮದುವೆ ಮಾಡಿದೆ, ಅದು ಈ ಪತ್ರಿಕೆಯಲ್ಲಿ ಒಂದು ಹೆಸರು ಹಾಕ್ದೆ ಅಷ್ಟೇ.
ಹ್ಮ್
ಈಗ ಅವನ್ ತಾನೇ ಮಕ್ಳನ್ನ ಹುಟ್ಸಿದ್ದು, ಅಪ್ಪ ಅನ್ನೋದಕ್ಕೋಸ್ಕರ ಒಂದು ಹೆಸರು ಹಾಕಿದೆ, ಕರೀಲಿಲ್ಲ ಏನೂ ಮಾಡ್ಲಿಲ್ಲ ಅವನು.
ಹ್ಮ್
ಒಟ್ನಲ್ಲಿ ಅವನು ಇವಾಗ ಮಾಡ್ತಾ ಇರೋ ಕೆಲಸ ತುಂಬಾ ತಪ್ಪು.
ಹ್ಮ್.
ಆ ದೇವಸ್ಥಾನದ ಹೆಸರು ಮಾತ್ರ ತುಂಬಾ ಹಾಳ್ ಮಾಡ್ತಾನೆ.